ಸ್ನೇಹಿತರೆ, ಮೆಮೊರಿ ಇಲ್ಲ ಅನ್ನೋದಕ್ಕೆ ಒಂದು ತಿಳ್ಕೊಂಬಿಡಿ. ಮೆಮೊರಿ ಅನ್ನೋದು ಎನ್ಕೋಡಿಂಗ್, ಸ್ಟೋರೇಜ್ ಆ್ಯಂಡ್ ರಿಟ್ರೈವಲ್ ಅಂತ ಕರಿತೀವಿ. ಏನು ಮೂರು ಕತೆಗಳು ಅಂತಂದರೆ, ಓದಿದ್ದನ್ನು ಅದು ಕೋಡಿಂಗ್ ಮಾಡಿಕೊಂಡು ಇಲ್ಲಿ ತಗೊಂಡೋಗುತ್ತೆ, ತಗೊಂಡೋಗಿ ಸ್ಟೋರ್ ಮಾಡ್ಕೊಳ್ಳುತ್ತೆ. ಸ್ಟೋರ್ ಮಾಡ್ಕೊಳ್ಳೋ ಮೆಮೊರಿ ಮುಗ್ದೋಗಲ್ಲ, ಅದು ರಿಟ್ರೈವಲ್, ಪುನರುತ್ಪತ್ತಿ ಆಗಬೇಕು. ಕೇಳಿದ ಟೈಮಿಗೆ ಅದು ಹೊರಗೆ ಬರಬೇಕು. ಏ ನಿನ್ನೆ ಯಾರೋ ಬಂದಿದ್ರಲ್ಲ ನಮ್ಮನೆಗೆ, ಹೌದು ಯಾರೋ ಬಂದಿದ್ರು, ಯಾರೋ ಬಂದಿದ್ರು, ಯಾರೋ ಬಂದಿದ್ರು, ಅವ್ರ ಹೆಸರು ನಿಮಗೆ ಬರಲಿಲ್ಲ, ಅವ್ರು ಯಾರಂತ ಗೊತ್ತಾಗಲಿಲ್ಲ ಅಂತಂದರೆ ನಿಮಗೆ ಎನ್ಕೋಡಿಂಗ್ ಆಗಿದೆ, ಬಂದಿದ್ದು ಗೊತ್ತು, ಸ್ಟೋರೇಜ್ ಆಗಿದೆ, ಒಳಗಿದೆ, ಬಟ್ who is that, ಏನು ಹೊರಗೆ ಬರ್ತಾ ಇಲ್ಲ, ರಿಟ್ರೈವಲ್ ಆಗ್ತಾ ಇಲ್ಲ. ತುಂಬ ಜನ ಹುಡುಗರು ಈ ಸಮಸ್ಯೆಯಿಂದ ಎಕ್ಸಾಮಲ್ಲಿ ಬಳಲ್ತಾ ಇರ್ತಾರೆ. Because ಈ ಪುನರುತ್ಪತ್ತಿ ಆಗದೇ ಇರೋದಕ್ಕೆ ರೀಸನ್ ಕೋಡಿಂಗ್ ಸರಿಯಾಗದೇ ಇರ್ಬೋದು, ಸ್ಟೋರೇಜ್ ಸರಿಯಾಗದೇ ಇರ್ಬೋದು. ಕೋಡಿಂಗ್ ಆ್ಯಂಡ್ ಸ್ಟೋರೇಜ್ ಕರೆಕ್ಟ್ ಇತ್ತು ಅಂದರೆ ಆಟೋಮೆಟಿಕ್ಲಿ ಪುನರುತ್ಪತ್ತಿ ಆಗಬೇಕಲ್ಲ. ಇದು ಯಾಕೆ ಮಿಸ್ಟೇಕ್ ಆಗ್ತಾ ಇದೆ ಅಂದರೆ, ಲೈಬ್ರರಿಯನ್ ಒಂದು ಪುಸ್ತಕ ಕೇಳಿ ನೀವು ಸೀದಾ ಹೋಗಿ ಕರೆಕ್ಟ್ ಗಾಡ್ರೇಜ್ ಬಿಟ್ಟು ಕರೆಕ್ಟಾಗಿ ಪುಸ್ತಕ ತಂದು ನಿಮ್ಗೆ ಕೊಡ್ತಾರೆ. ಅದೇ ಲೈಬ್ರರಿನ ನಮ್ಮ ನಿಮ್ಮ ಕೈಲಿ ಹ್ಯಾಂಡ್ಲ್ ಮಾಡೋಕೆ ಬಿಡಲಿ, ಎಲ್ಲ ಪುಸ್ತಕ ಎಲ್ಲೆಲ್ಲೋ ಎಲ್ಲೆಲ್ಲೋ ಇಟ್ಟಿದ್ದೀವಿ ಅಂತ ಇಟ್ಕೊಳ್ಳಿ. ಆಫ್ಟರ್ 6 days 7 days ಆತ ಬರ್ತಾನೆ. ಆತನಿಗೆ ನೀವು ಫಿಸಿಕ್ಸ್ ಫಸ್ಟ್ ಸೆಮ್ದು BScದು ಕೊಡು ಪುಸ್ತಕ ಅಂತ ಕೇಳಿದರೆ ಆತ ಹೋಗಿ ನೋಡಿದ್ರೆ ಅಲ್ಲಿರಲ್ಲ. ಯಾಕಂದರೆ ಎನ್ಕೋಡಿಂಗ್, ಸ್ಟೋರೇಜ್, ರಿಟ್ರೈವಲ್ ಆತನೇ ಮಾಡಿದಾಗ ಕರೆಕ್ಟ್ ಬರ್ತಾ ಇರುತ್ತದು. ಯಾರೋ ಮಾಡೋದ ಕೋಡಿಂಗು ನೀವು ತೊಗೊಂಡೋಗಿ ಸ್ಟೋರ್ ಮಾಡಿ ರಿಟ್ರೈವಲ್ ಮಾಡು ಅಂದರೆ ಬರಲ್ಲ. That's why ಇಲ್ಲಿ ಏನಾಗಬೇಕು ಅಂದರೆ ಕರೆಕ್ಟ್ ಕೋಡಿಂಗ್. ಒಂದು ದಿನ ಓದ್ತಾ ಇರ್ಬೇಕಾದ್ರೆ ಮಿಕ್ಸ್ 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 ಆಗಿ ಒಂದು 10-10 ಸಬ್ಜೆಕ್ಟ್ ಓದಿದೆ ಅಂದರೆ ಪುಸ್ತಕಗಳನ್ನ ಮಿಕ್ಸ್ ಆಗಿ ಲೈಬ್ರರಿಲಿ ಇಟ್ಟಂಗೆ. ಹೊರ ತೆಗೀರಿ ಅಂದರೆ ತೆಗಿಯಕ್ಕೆ ಬರಲ್ಲ ನಿಮಗೆ. ಬೆಳಗಿಂದ ಸಂಜೆವರೆಗೂ ಇತಿಹಾಸ ಓದಿದ್ದೀರಿ ಅಂದರೆ ಬೆಳಗಿಂದ ಸಂಜೆವರೆಗೂ ಆ ರಾಜ ಮಹಾರಾಜರ ಕಥೆನೇ ಓದ್ಕೊಂಬಂದಿರ್ತೀರ ಏನ್ಸಿಯಂಟ್ ಹಿಸ್ಟ್ರಿಯಲ್ಲಿ. ಮಿಡವಲ್ ಹಿಸ್ಟ್ರಿ ಬಂದರೆ ಹೆಚ್ಚಾಗಿ ಮುಸ್ಲಿಮನ್ರ ಕತೆ, ಶಿವಾಜಿ ಮಹಾರಾಜು ಅವ್ರ ಇವ್ರ ಕತೆಗಳು ಬರುತ್ತೆ. ಆ್ಯಂಡ್ ಮಾಡರ್ನ್ ಇಂಡಿಯಾ ಅಂದರೆ ಬ್ರಿಟಿಷರು ಮತ್ತು ನಮ್ಮವರ ಅಗೇನ್ಸ್ಟ್ ವಾರ್ಗಳು ಶುರು ಆಗ್ತವೆ. ಇದಿಷ್ಟನ್ನು ಎಷ್ಟು ಚಂದದ ಕಥೆಯಾಗಿ ಸ್ಟೋರಿ ಮಾಡಿರ್ಬೋದಲ್ಲ. ಸೈನ್ಸ್ ಓದ್ತಾ ಇದ್ದೀರಾ, ಇಡೀ ದಿನ ಸೌಂಡು, ಲೈಟು, ಹೀಟು ಓದಿದ್ದೀರಾ, ಮಾತೆತ್ತಿದ್ರೆ ಸೌಂಡು, ಲೈಟ್, ಹೀಟ್ ಮೈಂಡಲ್ಲಿ ವರ್ಕೌಟ್ ಆಗ್ತಿರತ್ತೆ. ಅದು ಬಿಟ್ಕೊಂಡು ಬೆಳಿಗ್ಗೆ ಹೀಟ್ ಓದ್ತೀರಾ, ಮಧ್ಯಾಹ್ನ ಜಾಗ್ರಫಿ ಓದ್ತೀರಾ, ಸಂಜೆ ಇನ್ನೊಂದು ಓದ್ತೀರಾ. ಹೆಂಗೆ ಕೋಡಿಂಗ್ ಆಗಬೇಕು, ಹೆಂಗೆ ಸ್ಟೋರೇಜ್ ಆಗಬೇಕು, ಅದು ಹೊರಗಾದರೂ ಹೆಂಗೆ ಬರಬೇಕು. That's why coding, storage, retrieval correct ಆಗಬೇಕಂದ್ರೆ ಕರೆಕ್ಟ್ ಪ್ರೋಸೆಸ್ಸಲ್ಲಿ ಬರಬೇಕು. ಇದನ್ನು ಒಂದು ಪ್ರಾಕ್ಟಿಕಲ್ ಆಗಿ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಮಾತಾಡ್ತಾ ಬರ್ತೀನಿ. ಇದು ನಾನು ಡಿಸೈನ್ ಮಾಡಿರೋದಲ್ಲ, it is designed by psychologist. Memory ಹೇಗೆ ಡಿಪೆಂಡ್ ಆಗುತ್ತೆ ಅಂತ ಮಾಡಿದ್ದಾರೆ. ನೆಕ್ಸ್ಟ್ ಬರೋಣ, ಇನ್ಫಾರ್ಮೇಷನ್ ಪ್ರೊಸೆಸಿಂಗ್ ಹೇಗಾಗುತ್ತೆ ಅಂದರೆ, ನೀವು ರೋಡಲ್ಲೆಲ್ಲ ಹೋಗ್ತಾ ಇದ್ದೀರಾ, ರೋಡಲ್ಲಿ ವಾಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಸ್ಮೆಲ್ ನಿಮ್ಮ ಮೂಗಿಗೆ ಫೀಲ್ ಆಗುತ್ತೆ, ಅದು ಪಾನಿಪುರಿ ಅಂಗಡಿ ಇದೆ ಅಂತ ಅನಿಸುತ್ತೆ. ನೀವೇನು ತಿರುಗಿ ನೋಡಬೇಕು ಅಂತ ಏನಿಲ್ಲ. ಸ್ವಲ್ಪ ಮುಂದೋಗ್ತೀರಾ, ಫ್ರೂಟ್ ಸ್ಮೆಲ್ ಬರುತ್ತೆ, ಫ್ರೂಟ್ ಸ್ಟಾಲ್ ಇದೆ ಅಂತ ಗೊತ್ತಾಗತ್ತೆ. ಹೀಗೆ ನಾವು ನಡೆಯೋ ಜಾಗದಲ್ಲಿ ಎಲ್ಲೋ ಮರ ಒಂದಿಷ್ಟು ಫ್ರಾಗ್ರೆನ್ಸ್ ಬರ್ತಾ ಇದೆ, ಇಲ್ಲಿ ಮಲ್ಲಿಗೆ ಗಿಡ ಇದೆ ಅನಿಸುತ್ತೆ, ನೀವು ಮುಂದೋಗ್ತಾ ಇರ್ತೀರಾ.
ಅದನ್ನೆಲ್ಲ ನೀವು ನೆನ್ಪಿಟ್ಕೊಳಕ್ಕಾಗಲ್ಲ. ನಿಮ್ಮೂರಲ್ಲಿ ಪಾನಿಪುರಿ ಅಂಗಡಿಯಲ್ಲಿ ನಿಮಗೆ ಗೊತ್ತಿರುತ್ತೆ, ಅದೇ ಬೇರೆ ಊರಲ್ಲಿ ಕರ್ಕೊಂಡು ಹೋದಾಗ ಅಲ್ಲಿ ಪಾನಿಪುರಿ ಅಂಗಡಿ ಇದ್ದಿದ್ದು ಗೊತ್ತಾಗುತ್ತೆ, ಫ್ಲವರ್ ಸ್ಟಾಲ್ ಇದ್ದಿದ್ದು ಗೊತ್ತಾಗುತ್ತೆ, ಫ್ರೂಟ್ ಸ್ಟಾಲ್ ಇದ್ದಿದ್ದು ಗೊತ್ತಾಗುತ್ತೆ. ಆಮೇಲೆ ಎಲ್ಲಿತ್ತದು ಅಂದರೆ ನಿಮಗೆ ಗೊತ್ತಿರಲ್ಲ. ಅಂದರೆ ಸೆನ್ಸ್ಯುರಿ ಮೆಮೊರಿ ಅಂದರೆ ವೆರಿ ವೆರಿ ಶಾರ್ಟ್ ಟೈಮ್ ಅದು. ಆ ಕ್ಷಣಕ್ಕೆ ರಿಸೀವ್ ಮಾಡ್ಕೊಂಡು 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 ಬಿಟ್ಟಾಕೊಂಡು ಹೋಗ್ತಾ ಇರತ್ತೆ. ಬೇಕು ಅಂತ ಅನಿಸಿದರೆ ನೀವೀಗ ಒಂದು ಮದುವೆ ಮನೆಗೆ ಹೋಗ್ತಾ ಇದ್ದೀರಾ, ನಾಳೆ ಬೆಳಗ್ಗೆ ಆ ಮದುವೆ ಮನೆಯಲ್ಲಿ ನೀವು ಕೆಲವು ಹೆಣ್ಮಕ್ಳಿಗೆ ಫ್ಲವರ್ಸ್ ತಂದು ಕೊಡಬೇಕು ಅಂತ ಗೊತ್ತು, ನೈಟ್ ನೀವು ಹೋಗಿ ರೀಚ್ ಆಗಿದ್ದೀರಾ. ಆವಾಗ ಫ್ಲವರ್ ಸ್ಟಾಲ್ ನೋಡ್ತಿದ್ದಂಗೆ ಸೆನ್ಚುರಿ ಆ್ಯಕ್ಟಿವ್ ಆಯಿತು. ಆ್ಯಕ್ಟಿವನ್ನು ಶಾರ್ಟ್ ಟರ್ಮ್ ಮೆಮೊರಿ ಕಳಿಸ್ತೀರಾ, ಏಯ್ ಇಲ್ಲಿ ಫ್ಲವರ್ ಸ್ಟಾಲ್ ಇದೆ ನೋಡು, ಎಸ್ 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 ನಾಳೆ ಇಲ್ಲಿಗೆ ಬರಬೇಕು, ನಾನು ಫ್ಲವರ್ ತೆಗೆದುಕೊಂಡು ಹೋಗಬೇಕು. It goes to long term memory, fix ಆಗತ್ತೆ. ಬೆಳಿಗ್ಗೆ ಎದ್ಕೊಳ್ಳೆ ಕ್ಲೀನಾಗಿ ಬಂದಲ್ಲಿ ಫ್ಲವರ್ ತೊಗೊಂಡು ಹೋಗ್ತಾ ಇರ್ತೀರಾ. ಈ ಥರ ಬರೋದು short sensory to short, short to long term memory. ಇನ್ನೊಂದು ಶಾರ್ಟ್ ಟರ್ಮ್ ಮೆಮೊರಿ ಅಂತಂದರೆ, ಈ ಫಿಲಮ್ ಥಿಯೇಟ್ರಿಗೆ ಒಂದು ಟಿಕೆಟ್ ನಂಬರ್ ಕೊಡ್ತಾನೆ, 122 ಟಿಕೆಟ್ ನಂಬರ್, ಸೀಟ್ ನಂಬರ್. ಆ ಸೀಟ್ ನಂಬರಲ್ಲಿ ಹೋಗಿ ಕೂತ್ಕೊಂತೀರಾ, ಫಿಲಮ್ ಮುಗಿಯೋವರೆಗೂ 122 ಗೊತ್ತಿದ್ರೆ ಸಾಕು. ಒಂದು ವಾರ ಬಿಟ್ಟು ನೀನು ಹೋದ ವಾರ ಫಿಲಮಿಗೆ ಹೋಗಿದ್ದೆ, ಸೀಟ್ ನಂಬರ್ ಎಷ್ಟು ಅಂದರೆ ನೆನ್ಪಿಡ್ತೀವ ನಾವು? Not necessary. ಬಸ್ನಲ್ಲಿ ಸೀಟ್ ನಂಬರ್ ಅಲರ್ಟ್ ಆಗಿರುತ್ತೆ, ಒಂದು ವಾರ ಬಿಟ್ಟು ಈ ಸೀಟ್ ನಂಬರ್ ಹೇಳು, ಆ ಬಸ್ಸಲ್ಲಿ ಬಂದಿದೆಯಲ್ಲ, ಗೊತ್ತಿರಲ್ಲ. ಬಸ್ಸಿನ ನಂಬರ್ ಕೊಟ್ಟಿರ್ತಾರೆ, ಇಂಥ ಬಸ್ಸಿನ ನಂಬರ್ KA 15 ಇಂಥ ನಂಬರಲ್ಲಿ ಬಸ್ನಲ್ಲಿ ಬರುತ್ತೆ. ಆ ಬಸ್ ಹತ್ತಿ ನಾವು ಇಳಿಯೋವರೆಗೂ ಆ ಬಸ್ ನಂಬರ್ ಗೊತ್ತಿರುತ್ತೆ ಅಷ್ಟೇ. ಸಮ್ ಟೈಮ್ ಹತ್ತೋವರೆಗೂ ಮಾತ್ರ ಗೊತ್ತಿರುತ್ತೆ, ಇಳಿಸೇ ಇಳಿಸ್ತಾರೆ ಅಂತ ಭರವಸೆ ಇರುತ್ತೆ, ಆನಂತರ ಮರ್ತು ಬಿಡ್ತೀವಿ. This is called short term memory. But ಎಕ್ಸಾಮ್ಗಳಿಗೆ success ಕಾಣೋದಕ್ಕೆ ಸೆನ್ಶುರಿ memory, short term ಮೆಮೊರಿಗಳು work ಆಗಲ್ಲ, ಲಾಂಗ್ ಟರ್ಮ್ ಮೆಮೊರಿ ಬೇಕು. ಲಾಂಗ್ ಟರ್ಮ್ ಮೆಮೊರಿಲಿ ಹೇಗೆ ತೆಗೆದುಕೊಂಡೋಗಿ ಡ್ಯಾಟಾಸ್ ಇಡಬೇಕು, ಎನ್ಕೋಡಿಂಗ್ ಮಾಡಬೇಕು, ಸ್ಟೋರೇಜ್ ಮಾಡಬೇಕು, ಜೊತೆಗೆ ರಿಟ್ರೈವಲ್ ಹೇಗೆ ಮಾಡ್ಕೋಬೇಕು ಅನ್ನೋದು ನಮಗೆ ಗೊತ್ತಿರಲೇಬೇಕು. ಅದು ಮಾಡಿದಾಗ ಮಾತ್ರ ನಾವು ಕರೆಕ್ಟಾಗಿ ಸಕ್ಸಸ್ ಕಾಣೋಕ್ಕೆ ಸಾಧ್ಯ ಆಗತ್ತೆ.